ಈ ಮಾಡ್ತೇನೆ ಪ್ರೈಮ್ ಮಿನಿಸ್ಟರ್ ಎಂಪ್ಲಾಯ್ಮೆಂಟ್ ಜನರೇಷನ್ ಪ್ರೋಗ್ರಾಮ್ ಅಂತ ಬರ್ತದೆ ಸರ್ ಉದ್ಯೋಗಕ್ಕೆ ಅದು ಎರಡ್ ಸಾವಿರದ ಎರಡ್ ದಿನ ದೇಶ ಬರ್ತಿತ್ರಿ ಆಮೇಲೆ ಆನ್ಲೈನ್ದಾಗ ಎರಡ್ ಸಾವಿರದ ಹದಿನಾರು ಎರಡ್ ಸಾವಿರದ ಹದಿನೇಳ ಚಾಲೂ ಆತ್ರಿ ಸರ್ ಸ್ಕೀಮ್ ರೀ ಏನ್ರಿ ಎರಡ್ ಸಾವಿರದ ಹದಿನಾರ ಹದಿನ ಚಾಲೂ ಆತ್ರಿ ಚಾಲೂ ಆಗ ನಮ್ದೇನೇ ಯಾರಿಗೇನು ಬ್ಲೇಮ್ ಮಾಡತ್ತಿಲ್ಲ ಸರ್ ಬಡೂ ಮನುಷ್ಯರ್ಗೆ ಸಿಗ್ಬೇಕ್ರಿ ಇವ್ರು ಏನಂತರಿ ಕೊಡಿ ಅರ್ಜಿ ನನಗೆ ಕೇಳ ಹಾಕಬೇಕು ಯಾಕೆ ಹಾಕೊಂಡು ಬಂದಿರಿ ಅವ್ರಿಗೆಲ್ಲಾ ರೀ ನನಗೆ ನಾನು ಈಗ ನಾನ್ ಹಾಕಿನ ಸಪೋಸ್ ಅಪ್ಲಿಕೇಶನ್ ನಂದ ಸಿಬಿಲ್ ಸ್ಕೋರ್ ಚಲೋ ಇದ್ರೆ ನನಗೆ ಗೊತ್ತಿರ್ತದ್ರಿ ಕಟಬಾಕಿ ರಂಗಿರತ್ತೆ ಗೊತ್ತಾ ಇರ್ತದ್ರಿ ಹಾಕಿಕೊಳ್ಳಿರಿ ಇದು ಕಳ್ಸಿ ರೀ ಸರ್ ಯಾರ್ಯಾರ ಹೆಸರು ಒಟ್ಟು ಶ್ರೀಮಂತರ ಹೆಸರು ಹೇಳ್ರೆ ನಾವು ಕೊಡ್ತು ಅವ್ರ ಸೆಕ್ಯೂರಿಟಿ ಇವ್ರ ಸೆಕ್ಯೂರಿಟಿ ಅಂತ ಅದಾದ್ರೆ ಆಮೇಲೆ ಐ ಟಿ ಆದಾಗ ನಾ ಕೇಳಿದ್ರಿ ಸರ್ ಹೆಡ್ ಬ್ರಾಂಚ್ ಊರ್ದಾಗ ಹುಬ್ಬಳ್ಳಾಗ ಒಂದು ಬರ್ತೈತೆ ಸರ್ ಕೆ ವಿ ಐ ಸಿ ಹೆಡ್ ಬ್ರಾಂಚ್ ರೀ ಹಾಂ ಅವ್ರಿಗೆ ಏನೈತಿ ಬೆಳಗಾವ್ದಾಗ ಯಾರ ಅದಾವ್ರಿ ಐ ಸಿ ಒಂದೈದ್ರಿ ಒಂದು ಕೆ ವೈ ಬಿ ಎಂದೈದ್ರಿ ಈಗ ನನ್ನ ಮಾಹಿತಿ ಪ್ರಕಾರ ಸರ್ ಇಲ್ಲಿ ನಲ್ವತ್ತು ಯೂನಿಟ್ ಅದಾವ ರೀ ಕೊನೂರ ಊರಲ್ಲಿ ನಾಲ್ವತ್ತು ಯೂನಿಟ್ ಬಂದಾವ ಅದ್ರಾಗ ಶಿವಾಪುರ ಅದಾವೆ ರೀ ಅದ್ರಾಗ ಮಕ್ಕಳ ಮಕ್ಕಳಗಿರಿ ಯೂನಿಟ್ ಇಲ್ಯಾಕ್ ಬರ್ತದ ಸರ್ ಆಮೇಲೆ ಅದ್ರಾಗ ಗೋಗಿರ್ದೊಂದು ಐತ್ರಿ ನನ್ನ ಕಡೆ ಮಾಹಿತಿ ಐತಿ ಸರ್ ಕಾಗ್ದಾನು ನಿಮ್ ಒಂದ್ಸರ್ ಕೊಡ್ತನ ಅದ್ರಾಗ ಹುಕ್ಕಿರಿ ತಾಲೂಕದ ಐತ್ರಿ ಗೋಡಗಿರ್ದು ಐತ್ರಿ ಸ್ಥಾನಿಕ ಲೆವೆಲ್ ರೀ ಬ್ಯಾರೆ ಬ್ಯಾರೆ ಮಂದಿ ಕೊಡ್ತಾರೀ ಈಗ ಬಂದ ಈಗ ಯಾರು ಯಾರು ವರ್ಷ ಆಗಿತಿ ಅಂತಾರೆ ಮ್ಯಾನೇಜರ್ ಗೆ ಗೊತ್ತಾಗಂಗಿಲ್ಲ ಲೋನ್ ಬೇರೆ ಬೇರೆ ಯಾವ್ಯಾವ ಮಂದಿ ಹೆಚ್ಚಿ ಆಗತ್ ಅವತ್ ಹೊಸಾಗಿ ಬಂದ್ ಕೂಡ ನಾ ಭೇಟ ಆಗಿದ್ರಿ ಅವ್ರಿಗೆ ಈ ಮ್ಯಾನೇಜರ್ ಸಾಹೇಬ್ ನಿಲೇಶ್ ಜಾಧವ್ ಸರ್ ಹತ್ತ ಬಂದ್ರಿ ಹೊಸವಾಗಿ ಸರ್ ಕೈ ಮುಗುದ್ರಿ ಫ್ರಾಡ್ ನಡ್ದಾವ್ರಿ ಆ ಬಡೂರ್ಗೆ ಕೊಡುದು ಬಾರಿ ಲೋನ್ ಬಂದಾಗ್ರಿ ಸರ್ ಅವ್ರ ಕಡೆ ನೋಡ್ರಿ ಕೊಟೇಶನ್ ಇರ್ತದ ಸರ್ ಯಾವಾಗ ಸ್ಯಾಂಕ್ಷನ್ ಆಗಿದೆ ಎಲ್ಲ ಇರ್ತದ್ರಿ ಲೈಟ್ ಬಿಲ್ ಇರ್ತದ್ರಿ ಆಮೇಲೆ ಅಗ್ರಿಮೆಂಟ್ ಬಾಂಡ್ ಇರ್ತದ್ರಿ ಯೂನಿಟ್ ಎಲ್ಲಿ ಇದ್ದಿದ್ರಿ ನೀವು ಕೇಳ್ಕೋಬಹುದು ಸರ್ ಕೊಟೇಷನ್ ಸರ್ ಬಡವರು ಬಡವರಿಗೆ ಒಟ್ಟು ಬಡೂರ್ಗೆ ಕೊಡುದಿ ಸರ್ ಸರ್ ಬಡವರಿಗೆ ಅಷ್ಟೇಜರ್ ಬಡವರಿಗೆ ಕೊಡಂಗಿಲ್ಲ ಮ್ಯಾನೇಜರ್ ಏನಾರ ಇದ್ ಬೇಕಿಲ್ಲ ಮತ್ತೆ ಒಳಗಿಂದ ಹೆಂಗ್ ಹೇಳುದು ಸರ್ ನಾವಿನ್ನ ಏನಾರ ಒಳಗಿಂದ ಒಳಗಿಂದ ಇದ್ದಿರಬೇಕ್ರಿ ಬ್ರಿ ಮತ್ತ್ ಕೇಳ್ರ ಮಾಹಿತಿನೂ ನಮ್ಗ ಸರಿ ಬಂದಿಲ್ರಿ ನನಗೆ ನಾಲ್ವತ್ತು ಬಂದಾವ್ರಿ ನಾಲ್ವತ್ತು ಯೂನಿಟ್ ಎಲ್ದಾವ್ರಿ ಇಲ್ಲೇ ರೀ ನಾ ಏನ್ ಕೇಳೀನ್ರೀ ಯಾರಿಗೇನು ಬ್ಲೇಮ್ ಮಾಡಿಲ್ಲ ಸರ್ ಕೊನ್ನೂರು ತಾಲೂಕಿನ ಪೈಕಿ ಕೊನ್ನೂರು ಗೋಕಾಕ್ ತಾಲೂಕಿನ ಪೈಕಿ ಕೊನ್ನೂರದಲ್ಲಿ ಪಿ ಎಂ ಜಿ ಪಿ ಸ್ಕೀಮ್ಗಳು ಎಷ್ಟು ಸ್ಯಾಂಕ್ಷನ್ ಆಗ್ಯಾವ ನನಗೆ ಮಾಹಿತಿ ಟಿ ಐದಾಗ ಅವ್ರು ನನಗೆ ಕೊಟ್ಟಾರ ಸರ್ ಯೂನಿಟ್ ಬೇಕು ಇರ್ಬೇಕೇನ ಬೇಡ್ರಿ ಸರ್ ಮೂರು ವರ್ಷ ಆಗತ್ರಿ ಸಬ್ಸಿಡಿ ಕ್ಲೇಮ್ ಆಗ್ತದೆ ಸರ್ ಒಂದ ಕಡೆ ಇರಬೇಕ್ರಿ ಈಸ್ ಸಪೋಸ್ ನಾನ್ ದಿನ ಹಾಕಿನಿ ಸರ್ ಬೀಸಾನಿಗಿನಿ ಯಾಕೆ ಅವಾಗ ಕೊಟ್ಟೆ ಅಂದ್ರೆ ನಡೆಸ್ರಿ ಆಮೇಲೆ ನನಗೆ ಏನಿದೆ ಇನ್ಕಮ್ ಕೊಡೋದು ನಡೀತದೆ ಸರ್ ಅದೇನೋ ಕೊಟ್ಟಾರೀ ಬಡವ್ ಸಂಬಂಧ ಇತ್ರಿ ಬರೋರ್ ಸಮ ಒಂದು ಅಪ್ಲಿಕೇಶನ್ ಹಾಕಿದ್ರಿ ಸಾ ನಮ್ಮ ಒಣ ಸರ್ ನಮ್ ಒನ್ಯಾಗೆ ಇರ್ತಾರೀ ಏನ್ರಪ್ಪ ಸಂಗೀತ ಗಡ್ಡಿ ಹೊಳಿಯತ್ತ ಹಾಕಿನಿ ಸರ್ ನಾ ಹಾಕಲಿ ನಾಲ್ಕು ತಿಂಗಳಾತ್ರಿ ಸರ್ ಕಾರ್ ಆಕತ್ತೆ ಆರ್ಡರ್ ಕಾಪಿ ಬಂದದ್ರಿ ಸರ್ ಎಲ್ಲಾ ಬಂದದ್ರಿ ಹಾ ಎರಡ್ ಲಕ್ಷ ರೂಪಾಯಿ ಇಟ್ಟು ರೀ ಎರಡ್ ಲಕ್ಷ ರೂಪಾಯಿ ಐಕಿ ಏ ತುಂಬ ಯಾರ ಯಾರ ಇರ ಯಾರ ಇಡ್ರ ಅಂದ್ರ ನನಗೆ ಹೇಳ್ರಿ ಯಾರ ಇರ ಬಾಂಡ್ರಿ ಓನ್ಲಿ ಸರ್ ಅಗ್ರಿಮೆಂಟ್ ಬಾಂಡ್ ಇರ್ತಾವ್ ಸರ್ ಆಮೇಲೆ ಬಾಂಡ್ ಮಾಡ್ಕೊತಾರೀ ಲೀಸ್ ಐದು ವರ್ಷದ್ರಿ ಅವ್ರಿಗೆ ಅವ್ರ ಕಡೆ ಇರ್ಬೇಕು ಯೂನಿಟ್ ನೇಮ್ ರೀ ಅದ್ರಾಗ ಸರ್ವೆ ನಂಬರ್ ಏನ್ ಹಂಗ ಹಂಗ ಇರ್ತೇತಿ ರೀ ಕಮಿಷನ್ ಇದ್ರ ಬೇಕಿಲ್ಲ ಮತ್ತ್ ಹಿಂಗಾಗೆ ಹಿಂಗ ಮಾಡತಾರೀ ಅವ್ರು ಹೇಳ್ರ ಮಾಡ್ತಾನು ಇವ್ರು ಹೇಳ್ರ ಮಾಡ್ತಾನು ಹೆಸರು ಹಾಕರಿ ಯಾರ ಮಾಮಾ ಆಟ ಮಾಡಾರ ಅವ್ರು ಇಲ್ಲಿಕ ಮಾಡಂಗ್ರಿ ಪಾಪ ಯೂಸಿಟ್ ಬಂದ್ ಇವ್ರು ಮನಿ ನೋಡ್ರಿ ಸರ್ ನಿಮ್ಮ ಬೇಡಿಕೆ ಏನ ನಂದು ಬೇಡಿಕೆ ಏನಿಲ್ಲ ಬಡೂರ್ಗೆ ಆಗ್ಬೇಕ್ರಿ ಮತ್ತೆ ತಗೋಲಿಯಾ ಲೋನ್ ಇಲ್ಲ ನಂಗಿಲ್ಲ ಯೂನಿಟ್ ಕಂಪಲ್ಸರಿ ಇರ್ಬೇಕ್ರಿ ಪ್ರೈಮ್ ಮಿನಿಸ್ಟರ್ ಎಂಪ್ಲಾಯ್ಮೆಂಟ್ ಜನ ಅದಕ್ಕಿ ಸರ್ ನನ್ನ ಮಾಹಿತಿ ಪ್ರಕಾರ ಸರ್ ಮೂರು ವರ್ಷ ಆಮೇಲೆ ಥರ್ಡ್ ಪಾರ್ಟಿ ಬರ್ತೈತಿ ಇನ್ನೇ ಪೆಕ್ಷನ್ ಸರ್ ಇವ್ರದ್ದು ಕೆಲಸ ಏನಿತ್ರಿ ಬರೀ ಜಿ ಪಿ ಎಸ್ ಮಾಡ್ರಿ ಮುಗೀತ್ರಿ ಜಿ ಪಿ ಎಸ್ ಹೆಂಗ್ರಿ ಬರ್ತಾರೀ ಫೋಟೋ ಹೊಡ್ಕೋತಾರಿ ಅವ್ ಕೋಟೇಶನ್ ನಾವು ಕ್ಲಿಯರ್ ರೀ ಅವ್ನ್ ಯಾವ್ದೇನು ತಪ್ಪಿಲ್ಲ ಹಾ ಹಾ ಮತ್ತೆ ಹಾ ರೀನ್ ಮಾಡತ್ತಿರ ಸರ್ ಗಿರಿ ಮಾಡ್ತಿಲ್ಲ ಸರ್ ಏಜೆಂಟ್ ನಂಗೆ ಪ್ರೂಫ್ ಸಾಕ್ಷಿ ಸಮೇತ ತೋರ್ಸತ್ತೇಳ್ರಿ ನಂದು ಕೊಣ್ಣೂರ್ ಬರೀ ಒಂದ ಮಾಡಿರಿ ಒಂದು ಅಮಿತ್ ರೀ ಅವ್ನ್ ಯೂನಿಟ್ ಐತ್ರಿ ಸರ್ ಡಿ ಬಿ ಟಿ ಸೆಂಟರ್ ಒಂದಾಯ್ತ್ರಿ ಒಂದ್ ಇವ್ರ ಸಂಬಂಧ ಓಣಿಯಾಗ್ ಬಂದಿನ್ರಿ ಮತ್ತೆ ಇವ್ರ ಅದಾರಿ ಇವ್ರದೇನ ಒಂದ ಇಪ್ಪತ್ತ್ ಮೂವತ್ ಸಾವಿರ ರೂಪಾಯಿ ತಗೊಂಡು ಏನ್ ಇದ್ರು ಕೇಳ್ರಿ ಕಾಗದ ಪ್ರಾಜೆಕ್ಟ್ ರಿಪೋರ್ಟ್ ಎಲ್ಲ ಅವರ ಮಾಡ್ಯಾರೀ ಪಾಪ ನಾ ಅವ್ರಿಗೆ ತಗೊಂಡ ಮಾಡ್ಯಾರಿ ನನ್ನ ನಾ ಮಿತ್ರಸ ಇವ್ರ್ ಕೂಡ ಮಾಡಿದ್ವಿ ರೀ ಇವ್ರಿಗೆ ಕೇಳ್ಕೊರಿ ಅದ ನಮ್ ನಮಗ್ ಬ್ಯಾಡ್ರಿ ಲೋನ್ ನಿಮ್ಮದ ಯಾರ ಲಕ್ಷ ರೂಪಾಯಿ ಇಟ್ಟ್ರಿ ಪಾಪ ಸೆಕ್ಯೂರಿಟಿ ಇಲ್ರಿ ಯಾರ ಲಕ್ಷ ರೂಪಾಯಿ ಇಟ್ರು ಕೊಟ್ಟಿಲ್ರಿ ಈಗ ಇಂತ ಮಾತ ಮರತಾವ್ರಿ ಈಗ ನೀವ್ ಏನ್ ಮಾಡ್ರಿ ನಾನ್ ನಿಮಗೆ ಐಟೇರಿಯಾ ಎಲ್ಲಾ ಕೊಡ್ತೀನಿ ರೀ ಒಂದ್ ಸಟ್ ನೀವ್ ಏನ್ ಕೇಳುದು मैं है, सर वो आप अपनी नहीं सर ऐसा नहीं है सर हम लोग जिसको जरूरत है उसको हम लोन देते है तो अभी, अप, अभी तक मेरे इधर जो मैं जब से आया हूँ यहाँ पे चार यूनिट है सर सर माइक्री पे माइक पर हमको हमें तो वेलकम ऐसी मांगा है चालीस है लेकिन वो पुराना यूनिट से उसके बारे में इतना नहीं मालूम लेकिन मैं जब से आया हूँ ना चार पांच पाँच मैंने दिया और उसमें एग्रीकल्चर का भी दिया हूँ खेती के लिए भी दिया हूँ भी दिया हूँ ये सारा मैं उनको जि, जि, जिनको हेल्प लगता है उनको सपोर्ट करते हैं तो तो एक्चुअली तो है हम लोग महीने में एक बार तो भी हम जाते हैं सर लड़की का भी सर क्या है ना सर हम लोग हम लोग कोई भी जब लोन देते हैं सर उसको पहले पूरी जाँच पड़ताल करने के बाद प्रॉपर वेरिफिकेशन करने बाद के बाद बिजनेस कैसा हो पाएगा सब देखने के बाद बैकग्राउंड देखने के बाद ही हम लोग उसको लोन देते हैं तो सर हम देंगे ऐसा कुछ नहीं है प्रोसेस में है वो डॉक्यूमेंट एक्चुअली ठीक है आरोप सर, सर ये सब आरोप झूठ है सर क्योंकि क्या ना, है ना अभी बहुत सारे एजेंट्स हैं यहाँ पे ठीक है वो वो कुछ भी करेंगे तो हम लोन नहीं दे पाएंगे ठीक है हमको जिसको जरूरत है वो खुद आते हैं हमसे मांगते हैं ठीक है हम प्रॉपर वेरिफिकेशन देते हैं उनके घर जाते हैं ठीक है और यूनिट देखने के बाद हम तभी उससे हम

ಅವ್ರ ಅದು ಇಟ್ರನು ಅದು ಇದ್ ಮಾಡ್ಲಿಲ್ರಿ ನಾಕ್ ತಿಂಗಳು ಓಡಾಡ್ರಿ ಕೇಳ್ರಿ ಹಿಂದ್ ಏನಾಯ್ತು ನಿಮ್ದ್ರೌಂಡ್ ಅತ್ತ ಹೇಳ್ರಿ ಮತ್ ಮನೀಗ್ ಬಂದ್ವಿನ್ಯೂಟು ಎಲ್ಲಾ ಚೆಕ್ ಮಾಡ್ಯಾರೀ ಈಗಿಲ್ಲ ನಾತಾರಿಲ್ಲ ಅಂದ್ರ ನಮ್ಗ ಗೊತ್ತಿಲ್ರಿ ಏನ್ ಕೇಳಿಲ್ರಿ ನಾಲ್ಕ ತಿಂಗ್ಳು ಎಡ್ತಾಕೇನ್ರಿ ಹಾ ಅವ್ರ ಏನು ಕೇಳಿಲ್ರಿ ಮತ್ತ್ ಅವ್ರ ನನ್ಗ ಲೋನು ಇವತ್ ಬಾ ನಾಳೆ ಬಾ ಇವತ್ ಬಾ ನಾಳೆ ಬಾ ಅಂತ ನಾಕ್ ತಿಂಗ್ಳು ಎಡ್ತಾಕ್ತಾರ ಅವ್ರ ಅಂದ್ರ ರಗಡ್ ಆಗಿದವ್ರ ಇಲ್ಲಿ ಕಣ್ಣೂರವ್ರಾಗ ನಾನು ಅದ ತರ ಹಾಕೀನ್ರಿ ನಾನು ನಿಮ್ಮಂತವ್ರ ಖರ್ಚಂದ್ರ ಅದನ್ನ ಕೇಳ್ಕೊಂಡಿನ್ರಿ ನಿಮ್ಮಂತವ್ರ ಹೇಳಿ ಹಿಂಗ್ ಮಾಡು ಹಿಂಗ್ ಮಾಡ್ರಿ ಹಿಂಗ್ ಲೋನ್ ಆಗ್ತತಿ ನೀ ಕೆಲ್ಸಾ ಮಾಡತಿ ನಿನ್ಗ ಉಪಯೋಗ ಆಗ್ತತಿ ಮುಂದ್ ಇದ್ಕಿತ್ರ ಹೆಚ್ಚಿಂದ ನೀ ಅಂತ ಹೇಳಿರಿ ನನಗ ಅದಕ್ಕ ಹಾಕಿನ್ರಿ ಮಾಡ್ತೇನ್ರಿ ಈಗಾಗ್ಲೇ ಈಗ ನಮ್ ಮನ್ಯಾಗಿಂದ ಮಾಡ್ತೇನ್ರೀ ಹಾ ನನ್ ಹೆಸರು ಶೀಲಾ ರೀ ಶೀಲಾ ಶೀಲಾ ರಮೇಶ್ ರೀ ಊರ್ ಕೊಂಡೋರ್ ಲೋನ್ ಬೇಕಲ್ರಿ ಸರ ನಾವ್ ಬಡೂರ ಈಗ ಸಣ್ಣ ಪುಟ್ಟ ಕೆಲಸ ಮಾಡ್ತೇವ್ರಿ ನಾವು ಹೆಚ್ಚಿಂದ ಏನ್ರಿ ಮಾಡ್ಬೇಕನ್ನೋದ್ ಇರ್ತತಿಲ್ರಿ